ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ತುಂಬ ತುಂಬ ಇಂಪಾರ್ಟೆಂಟ್ ಆದ ವ್ಲಾಗು. ಅಂದರೆ ನೀವೆಲ್ಲ ಸಾಕಷ್ಟು ಜನ ಹುರುಳಿಕಾಳು ಹಪ್ಪಳ ಮಾಡೋದನ್ನು ಪ್ರೊಸೀಜರನ್ನು ಹಂತ ಹಂತವಾಗಿ ತೋರಿಸಿ ಅಂತ ನನ್ನ ಜೊತೆ ಕೇಳ್ತಾ ಇದ್ರಿ ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೋಸ್ಕರ ಇವತ್ತಿನ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಹುರುಳಿ ಬೇಳೆಯನ್ನು ನೀರಲ್ಲಿ ತೊಳಿತಾ ಇದ್ದೀನಿ. ಇದು ಅಂಗಡಿಯಿಂದ ತಂದಿರ್ತಕ್ಕಂಥ ಹುರುಳಿಬೇಳೆ ಆಗಿರೋದ್ರಿಂದ ಹುರುಳಿಬೇಳೆನ ಫಾಸ್ಟಾಗಿ, ಅಂದರೆ ಜಾಸ್ತಿ ಹೊತ್ತು ನೆನೆಯೋದಕ್ಕೆಲ್ಲ ಬಿಡಬಾರ್ದು. ಈ ರೀತಿ ನೀರಿಗೆ ಹಾಕಿ ಚೆನ್ನಾಗಿ ತೊಳಿಬೇಕು. ಒಂದು ಎರಡು ಸಲ ತೊಳೆದ್ರೆ ಸಾಕು. ಅದಾದಮೇಲೆ ಅದನ್ನು ನೀರು ಸೋರ್ಕೊಳೋದಕ್ಕೆ ಅಂತೇಳಿ ಇರಿಸ್ಬೇಕು. ಅಂದರೆ ನಾವು ಹಾಕ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಹುರುಳಿಬೇಳೆ, ಉದ್ದಿನಬೇಳೆ, ಕರಮಣಿ ಬೇಳೆ, ಈ ಮೂರು ಬೇಳೆಗಳನ್ನ ನಾವು ಇದೇ ರೀತಿ ಚೆನ್ನಾಗಿ ತೊಳೆದು ಈ ರೀತಿಯಾಗಿ ತುಂಬ ಬಿಸಿಲಿರಬೇಕಾದ್ರೆ ನಾವು ಈ ಕೆಲಸನ ಮಾಡಬೇಕು. ತೆಳುವಾಗಿ ಅಂದರೆ ದಟ್ಟವಾಗಿ ಹರಡಿದ್ರೆ ಬೇಗ ಒಣಗೋದಿಲ್ಲ, ಚೆನ್ನಾಗಿ ಒಣಗೋದಿಲ್ಲ. ಅದರಿಂದ ತೆಳುವಾಗಿ ಈ ರೀತಿಯಾಗಿ ಎಲ್ಲವನ್ನು ಕೂಡ ಬಿಸಿಲಲ್ಲಿ ಚೆನ್ನಾಗಿ ಒಂದು ದಿನ ಪೂರ್ತಿ ಚೆನ್ನಾಗಿರ್ತಕ್ಕಂಥ ಬಿಸಿಲಲ್ಲಿ ಒಣಗೋದಕ್ಕೆ ಬಿಡಬೇಕು. ಇದು ಬೆಳಗಿಂದ ಸಾಯಂಕಾಲ ಒಣಗಿದ ಮೇಲೆ ಪ್ರೊಸೀಜರ್ ಇದಿರುತ್ತೆ ನೋಡಿ.
ಇಲ್ಲಿವರೆಗೂ ಏನೆಲ್ಲ ಪ್ರೊಸೀಜರ್ ಆಗೈತೆ ಹಪ್ಪಳ ರೆಡಿ ಮಾಡೋಕ್ಕೆ ಅಂತ ನೋಡಿದ್ದೀರಾ. ಈಗ ಇಲ್ಲಿಗೆ ಚೆನ್ನಾಗಿ ಒಂದಿನ ಈ ಮೂರನ್ನೂ ಕೂಡ ತೊಳೆದಾಕಿದ್ನೆಲ್ಲ ಒಣಗಿದೆ. ಇವಾಗ ಕ್ಲೀನ್ ಮಾಡಿ, ಅಂದರೆ ಅದ್ರಾಗ ಏನಾದರೂ ಕಲ್ಲು ಏನಾದರೂ ಇದೆಯಾ ಅಂತ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಯಾವ ಅಳತೆಯಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಇವಾಗ ಮಿಲ್ಲಿಗೆ ಹೋಗಬೇಕು ಹಿಟ್ಟಾಗಿ ಬರೋದಕ್ಕೆ, ಅದಕ್ಕೋಸ್ಕರ ಬನ್ನಿ ಫಸ್ಟು ಹುರುಳಿಬೇಳೆ ಹೇಳ್ತೀನಿ ನೋಡಿ. ಇದು ಹುರುಳಿಬೇಳೆ, ಇದನ್ನು ನಾನು ತಗೊಂಡಿರೋದು ನೋಡಿ ಒಂದು ಸೇರು. ನಾನು ಎರಡು ಸೇರು ಹುರುಳಿಬೇಳೆ ತೊಗೊಂಡಿದ್ದೀನಿ. ಎರಡು ಸೇರು ಹುರುಳಿಬೇಳೆಗೆ ಒಂದು ಸೇರು ಅಳಸುಂಡೆ ಬೇಳೆ ಅಥವಾ ಕರಿಮಣಿ ಬೇಳೆ, ಕರಿಮಣಿ ಬೇಳೆ, ಕರಮಣಿ ಕಾಳು ಅಂತೀವಲ್ಲ ಅದ್ರದ್ದು ಬೇಳೆ. ಒಂದು ಸೇರು ಉದ್ದಿನ ಬೇಳೆ. ಎರಡು ಸೇರು ಹುರುಳಿ ಬೇಳೆಗೆ ಒಂದು ಸೇರು ಉದ್ದಿನ ಬೇಳೆ, ಒಂದು ಸೇರು ಕರಮಣಿ ಬೇಳೆ, ಹಾಗೆ ಒಂದು ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನಷ್ಟು ಮೆಣಸು. ಇಷ್ಟನ್ನು ಸೇರಿಸಿ ಇವಾಗ ಮಿಕ್ಸ್ ಮಾಡಿ ಇದನ್ನು ನಾನು ಹಿಟ್ಟು ಮಾಡೋದಕ್ಕೆ ಅಂತ ಮಿಲ್ಲಿಗೆ ಕೊಟ್ಟು ಕಳಿಸ್ತೀನಿ. ಅದಾದಮೇಲೆ ನೆಕ್ಸ್ಟ್ ಪ್ರೊಸೀಜರ್ನ ನಾನು ನೆಕ್ಸ್ಟ್ ಹಂತದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಲ್ಲಿಂದ ಹಿಟ್ಟಾಗಿ ಬಂದಿ ಬಂದಿದೆ. ಇವಾಗ ನೆಕ್ಸ್ಟ್ ಪ್ರೊಸೀಜರು ಜರಡಿ ಮಾಡ್ಕೊಬೇಕು. ಯಾಕಂತಂದರೆ ಅದರಲ್ಲಿ ಏನಾದರೂ ನಟ್ಟು ಆ ಥರ ಏನಾದರೂ ವೇಸ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಜರಡಿ ಮಾಡ್ಕೊಂಡ್ರೆ ಹಿಟ್ಟು ಕೂಡ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಜರಡಿ ಮಾಡ್ಕೊಂಡ್ಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟು ಹಪ್ಳದ ಹಿಟ್ಟನ್ನ ಕಲಸೋದೆ, ಆ ಐಟಮ್ನೆಲ್ಲ ಯಾವ್ಯಾವ ಅಳತೆಲಿ ಹಾಕ್ತೀನಿ ಅಂತ ಇದು ಹಿಟ್ಟೆಲ್ಲ ಜರಡಿ ಆದಮೇಲೆ ಶೇರ್ ಮಾಡ್ತೀನಿ.
ಖಾರದ ಪುಡಿ ಮತ್ತು ಹಪ್ಪಳದ ಹಿಟ್ಟು ಸ್ವಲ್ಪ ಘಾಟಿರೋದ್ರಿಂದ ಮಾಸ್ಕ್ ಹಾಕ್ಕೊತಾ ಇದ್ದೀನಿ. ಇವಾಗ ಜರಡಿ ಮಾಡಿದ್ದೆಲ್ಲ ಆಗಿದೆ. ಈಗ ಏನೇನೆಲ್ಲ ಅಂದರೆ ಇದು ನಾಲ್ಕು ಸೇರಿದೆ, ಅಂದರೆ ಇದು ಎಲ್ಲ ಸೇರಿ ನಾಲ್ಕು ಸೇರಾಗಿದೆ. ನಾಲ್ಕು ಸೇರಿನ ಅಳತೆಗೆ ನಾನು ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ. ನಮ್ಮ ಮೊದಲೆಲ್ಲ ಹಾಕ್ತಿದ್ವು ನೋಡಿ. ಒಂದು ಇಡೀ ಬಿಗಿಯಾಗಿ ಖಾರದ ಪುಡಿ. ಈಗ ನಾಲ್ಕು ಸೇರಿರೋದ್ರಿಂದ ನಾಲ್ಕು ಇಡೀ ಬಿಗಿಯಾಗಿ ಹಾಕಬೇಕು. ಆದರೆ ಮೊದಲು ಈಗ ಮೆಣಸಿನ್ಕಾಯಿ ಎಲ್ಲ ಖಾರ ಇರೋದಿಲ್ಲ, ಅದಕ್ಕೆ ಒಂದು ಎರಡು ಇಡೀ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಮೂರು, ನಾಲ್ಕು, ಐದು, ಆರು, ಆರು ಇಡೀ ಖಾರದ ಪುಡಿ ಹಾಕಿದ್ದೀನಿ. ಉಪ್ಪು ಉಪ್ಪನ್ನು ಕೂಡ ಒಳೆ ಇಡಿ, ಮೀಡಿಯಮ್ ಆಗಿ ಒಳೆ ಇಡಿ ಹಿಡಿದು ಸೇರಿಗೆ ಒಂದು ಇಡಿಯಂತೆ ಹಾಕೋರು ನೋಡಿ. ಅದನ್ನು ಬಿಗಿಯಾಗಿ ಹಿಡಿಬಾರ್ದು, ಸುಮಾರಾಗಿ ಹಿಡಿಬೇಕು. ಒಂದು, ಎರಡು, ಮೂರು, ನಾಲ್ಕು. ಉಪ್ಪು ನಾಲ್ಕು ಹಿಡಿನೇ ಸಾಕು ಒಳೆ ಇಡಿ. ಹಾಗೆ ಜೀರಿಗೆ, ಜೀರಿಗೆನೂ ಕೂಡ ಒಳೆ ಹಿಡಿಯಲ್ಲಿ ನಾಲ್ಕು ಇಡಿ. ನಾಲ್ಕು. ಇನ್ನೂ ಸ್ವಲ್ಪ ಹಾಗೆ ಕಾಣಲಿ ಹಪ್ಪಳದೊಳಗೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಮೆಣಸಿನ ಬೀಜ ಹಾಕ್ತಾಯಿದ್ದೀನಿ. ಇದು ಬಂದು ಸೋಡಾ. ಸೋಡಾನ ನಾನು ನೂರು ಗ್ರಾಮ್, ನಾಲ್ಕು ಸೇರಿಗೆ ನೂರು ಗ್ರಾಮ್ ಸೋಡಾನ ತೂಕ ಮಾಡಿ ತಗೊಂಡಿದ್ದೀನಿ. ಇದು ಬಂದು ನಿಂಬುಪ್ಪು ಅಂತ, ಅದನ್ನು ಸುಮ್ಮನೆ ಟೇಸ್ಟ್ಗೆ ಹಾಕೋದು. ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಇಷ್ಟ ಆಯ್ತಲ್ವ? ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊದಲೆಲ್ಲ ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರು. ಇದು ಕಡಿಮೆ ಇರೋದ್ರಿಂದ ನಾನು ಟಬ್ಬಲ್ಲಿ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ. ಈಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಈಗ ಇದು ನಾವು ಒಂದೇ ಸಲ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಅಳತೆ ನೋಡಿಕೊಂಡು ಚೆನ್ನಾಗಿ ಮಿದಿಬೇಕು. ಇವಾಗ ನೀರು ಸ್ವಲ್ಪ ಹಾಕ್ಬೇಕು, ಯಾಕೆಂದರೆ ಗೊತ್ತಾಗೋದಿಲ್ಲ ಅಳತೆ. ತೆಳ್ಳಗಾದರೆ ಕಷ್ಟ, ಹಪ್ಪಳ ತುಂಬ ಗಟ್ಟಿ ಚೆನ್ನಾಗಿ ಮಿದ್ರೇ ಹಪ್ಪಳ ಚೆನ್ನಾಗಾಗೋದು. ಅದರಿಂದ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿದಿಯೋಕ್ಕೆ ಶುರು ಮಾಡೋಣ.
ಹಪ್ಪಳ ಮಾಡಬೇಕಾದ್ರೆ ಮೇಯ್ನ್ ಪ್ರೊಸೀಜರೇ ಇದಾಗಿರುತ್ತೆ. ಹಪ್ಳದ ಹಿಟ್ಟನ್ನು ಚೆನ್ನಾಗಿ ಮಿದಿಬೇಕು. ಮೊದಲೆಲ್ಲ ಹಪ್ಳದ ಹಿಟ್ಟನ್ನು ಈ ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ, ಅಂದರೆ ಹಪ್ಳದ ಹಿಟ್ಟು ಮಿದಿಯೋದು ಅಂದರೆ ಎಷ್ಟು ಕೆಲಸ ಅಂದರೆ ಭುಜಗಳೆಲ್ಲ ನೋವು ಬರ್ತಾಯಿದ್ವು. ಅಷ್ಟು ಚೆನ್ನಾಗಿ ಕೈಯಲ್ಲಿ ಗಟ್ಟಿಯಾಗಿ ಮಿದ್ದು ನಂತರ ಚೆಚ್ಚೋ ಪ್ರೊಸೀಜರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ಮಾಡ್ತಾಯಿದ್ರು. ಇವಾಗೆಲ್ಲ ಕಲಸೋದಕ್ಕೂ ಮಿಷಿನ್ ಬಂದಿರೋದ್ರಿಂದ ಚೆಚ್ಚೋ ಕೆಲಸನೇ ಇಲ್ಲ ಅಂತ ಮಾಡ್ತೀವಿ. ಆದರೂ ಕೂಡ ಆ ಹಪ್ಳನೇ ಡಿಫ್ರೆಂಟ್ ಇರುತ್ತೆ, ಕೈಲಿ ಕಲಸಿ ಕೈಲಿ ಚೆಚ್ಚಿದ ಹಪ್ಳನೇ ಒಂಥರ ಡಿಫ್ರೆಂಟ್ ಇರುತ್ತೆ. ಏನೇ ಆಗಲಿ ಮಿಷಿನ್ ಮಿಷಿನ್ನೇ, ಮ್ಯಾನ್ಯಲ್ ಮ್ಯಾನ್ಯಲ್ಲೇ ಅಲ್ವಾ, ಅದಕ್ಕೋಸ್ಕರ ಇವಾಗ ಎಲ್ಲದನ್ನು ನಾನು ಈ ರೀತಿಯಾಗಿ ಮಿದ್ದು ಎತ್ತಿಟ್ಕೊಂಡೆ. ಅದಾದಮೇಲೆ ಈ ರೀತಿಯಾಗಿ ಶುಭ್ರವಾಗಿರ್ತಕ್ಕಂಥ, ಅಂದರೆ ಕ್ಲೀನಾಗಿರ್ತಕ್ಕಂಥ ಒಂದು ಕಲ್ಲು ಮೇಲೆ, ಮೊದಲೆಲ್ಲ ಹಸೆ ಕಲ್ಲು ಅಂತ ಹಪ್ಳದ ಹಿಟ್ಟು ಕೆಚ್ಚೋಕೆ ಮಾಡ್ಕೊಂಡಿದ್ರು, ಹಪ್ಳದ ಹಿಟ್ಟು ಕೆಚ್ಚೋ ದೊಣ್ಣೆನೇ ಮಾಡ್ಕೊತಿದ್ರು. ಆದರೆ ಈಗೆಲ್ಲ ಅದೆಲ್ಲ ಇಲ್ಲ. ನಾನೊಂದು ಗ್ರಾನೈಟ್ ಕಲ್ಲು ಮೇಲೆ ಈ ರೀತಿಯಾಗಿ ಚೆಚ್ತಾ ಇದ್ದೀನಿ. ಇದ್ರಾಗೂ ಕೂಡ ಹಪ್ಳ ತುಂಬ ಚೆನ್ನಾಗಿ ಬರ್ತಿತ್ತು. ಇದನ್ನು ಅದಕ್ಕೆ ಅಂತಲೇ ಇರಿಸ್ಕೊಂಡಿದ್ದೀನಿ ಹಪ್ಳ ಚೆಚ್ಚೋಕೆ ಅಂತ. ಈ ರೀತಿ ಒರಳು ಕಲ್ಲಿಗೆ, ಅಂದರೆ ಗುಂಡು ಕಲ್ಲು ಇರುತ್ತಲ್ಲ, ಅದರಿಂದ ಚೆಚ್ಚುತ್ತಾ ಇದ್ದೀವಿ. ಇದು ಕೂಡ ವೆಯ್ಟ್ ಇರೋದ್ರಿಂದ ತುಂಬ ಚೆನ್ನಾಗಿ ನುರಿದು ಹಪ್ಳದ ಹಿಟ್ಟು ನೈಸ್ ಆಗುತ್ತೆ. ಈ ರೀತಿಯಾಗಿ ತುಂಬ ಚೆನ್ನಾಗಿ ಇದನ್ನು ಚೆಚ್ಚಬೇಕು. ಈ ಹಂತದಲ್ಲಿ ಹಪ್ಳವನ್ನು ನಾವು ಕೇರ್ಫುಲ್ಲಾಗಿ ಮಾಡಬೇಕು. ಯಾಕಂದರೆ ನೋಡಿ ಎಷ್ಟು ಗಟ್ಟಿಯಾಗಿ ಮಿದ್ದಿದ್ದೀನಿ ಅಂದರೆ ನಮ್ಮನೆಯವರೇ ಚೆಚ್ಚೋದಕ್ಕೆ ತುಂಬ ಗಟ್ಟಿ ಇದೆ ಅಂತ ಅಂತ ಇದ್ದಾರೆ. ಆವಾಗಲೇ ಹಪ್ಳ ಇರೋದು. ಹಪ್ಳದ ಹಿಟ್ಟು ಯಾವಾಗ ಸ್ಮೂತ್ ಆಗುತ್ತೋ ಹಪ್ಳ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅಂದರೆ ಗಟ್ಟಿಯಾಗುತ್ತೆ, ಗುಳ್ಳೆ ಬರೋದಿಲ್ಲ, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಹಪ್ಳದ ಹಿಟ್ಟು ಮೇಯ್ನು ಗಟ್ಟಿಯಾಗೇ ಇರಬೇಕು, ತುಂಬ ತೆಳುವಾಗಿ ಇರಬಾರ್ದು. ನೋಡಿ ಈ ರೀತಿಯಾಗಿ ಚೆಚ್ಚಿದ್ದೆಲ್ಲ ಮುಗಿದ್ಮೇಲೆ ಸಣ್ಣ ಸಣ್ಣದಾಗಿ ಕುಯ್ಕೊಬೇಕು. ಇದನ್ನು ನಾವು ಹಾವು ಹಾವು ಮಾಡೋದು ಅಂತ ಅಂತೀವಿ. ಈ ರೀತಿ ಒಂದೊಂದನ್ನೇ ತೆಗೆದಿಟ್ಕೊಂಡು ಅದನ್ನು ಒಸ್ತು ಉಂಡೆ ಮಾಡಬೇಕು. ಈಗಂತೂ ಉಂಡೆ ಮಾಡೋದು ಇಲ್ಲ, ಹಾಗೆ ಕಿತ್ತು ಕಿತ್ತು ಇಟ್ಟರೂ ಕೂಡ ರೌಂಡು ಶೇಪ್ ಬರುತ್ತೆ ಅಂತ ಹಾಗೇ ಮಾಡ್ತಾಯಿದ್ದೀವಿ. ಆದರೂ ಕೂಡ ಹಿಂದಿನವರು ಯಾಕೆ ಒಂದೊಂದು ಪ್ರೊಸೀಜರ್ನ ಮಾಡಿರ್ತಾರೆ ಅಂತ ಅಂದರೆ, ಈ ರೀತಿ ಹಾವನ್ನ ಕುಯ್ದು ಅದನ್ನು ಒಸೆದಾಗ ಅಲ್ಲೂ ಕೂಡ ಇಟ್ಟು ಗಟ್ಟಿ ಬರುತ್ತೆ, ನೈಸ್ ಬರುತ್ತೆ ಅಂತ ಹೇಳಿ ಮೊದಲೆಲ್ಲ ಮಾಡ್ತಿದ್ದೆ. ಅವ್ರೇನು ಸುಮ್ಮನೆ ಮಾಡ್ತಾಯಿದ್ರಾ? ಆದರೆ ನಾವು ಇವಾಗೆಲ್ಲ ಸುಲಭ ಮಾಡ್ಕೊಳೋದಕ್ಕೆ ಏನೇನಾರ ಒಂದೊಂದು ಎರಡು ಅಂತ ಬಿಡ್ತಲೇ ಇದ್ದೀವಿ ಎಲ್ಲ ಕೆಲಸದಲ್ಲೂ ಕೂಡ. ಈ ರೀತಿಯಾಗಿ ಚೆನ್ನಾಗಿ ಹಾವು ಥರ ರೌಂಡ್ ಥರ ಮಾಡಿವು. ನಾವಂತೂ ಮೊದಲು ಮಕ್ಕಳಲ್ಲಿ ಈ ರೀತಿ ಮಾಡಿದಾಗ ಹಾವು ಅಂತ ಹೇಳಿ ಎಡೆ ಥರ ಮಾಡಿವು, ಏನೇನೆಲ್ಲ ಆಟ ಆಡಿವು ಇದರಲ್ಲಿ ಅಂತಂದರೆ ಅದನ್ನ ನೆನೆಸ್ ಮಾಡಿಸ್ಕೊಂಡು ಮಾಡಿಕೊಂಡ್ರೆ ಒಂಥರ ಖುಷಿಯಾಗುತ್ತೆ. ನೋಡಿ ಈ ರೀತಿಯಾಗಿ ವಸ್ತು ಇವಾಗ ನಾವು ಉಂಡೆಗಳನ್ನ ರೌಂಡ್ ಮಾಡ್ಕೊಳೋದಕ್ಕೆ ಅಳತೆ ಕೂಡ ಸಿಗುತ್ತೆ ಅಂತ ಈ ರೀತಿ ಮಾಡೋರು. ಬನ್ನಿ ಇವಾಗ ಉಂಡೆ ಮಾಡೋಣ. ಉಂಡೆ ಎಲ್ಲ ಮಾಡಿದ ಮೇಲೆ ನೆಕ್ಸ್ಟ್ ಅಂತ ಬಂದು ಹಪ್ಪಳನ ಅರಿಯೋದು. ಅದು ಕೂಡ ಅಷ್ಟೇ, ಮೊದಲೆಲ್ಲ ಒಂದೊಂದು ಉಂಡೆನೂ ಹಾಗೆ ತೊಗೊಂಡು ಇಟ್ಕೊಂಡು ಅರಿತಾ ಇದ್ವಿ. ಈಗ ಅದಕ್ಕೂ ಕೂಡ ಪ್ರೆಸ್ ಬಂದಿದೆ. ಅರ್ಧ ಹಪ್ಪಳನ ಅರ್ಧೇ ಕೊಡುತ್ತೆ, ಇನ್ನು ಉಳಿದಿದ್ದ ಅರ್ಧನ ನಾವು ಅರ್ಧ ಹಾಕಬೇಕು. ಎಷ್ಟು ಸುಲಭ ಆಗಿದೆ ಇವಾಗಿನ ಕೆಲಸಗಳು ಅಂತ ಅಂದರೆ, ಆ ಕೆಲಸಗಳನ್ನು ಮಾಡೋದಕ್ಕೂ ಕೂಡ ನಾವು ಗೋಳಾಡ್ತೀವಿ. ಹಾಗೆ ಅದಕ್ಕೋಸ್ಕರ ಇವಾಗ ಹಪ್ಳದ ಹಿಟ್ಟು ಹಪ್ಳಗಳನ್ನೆಲ್ಲ ಹಳ್ಳಿಗಳ ಕೂಡ ಕೂಡ ಇಡ್ತಾಯಿಲ್ಲ, ಯಾರಾದರೂ ಮಾರೋದಕ್ಕೆ ಇಡ್ತಾರಲ್ಲ ಅವ್ರ ಹತ್ರನೇ ತೊಗೊತಾ ಇದ್ದೀವಿ. ಅಷ್ಟು ಸೋಂಬೇರಿಗಳಾಗಿದ್ದೀವಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಮೊದಲೆಲ್ಲ ಹಪ್ಳ ಬಿಟ್ಟರೆ ಬೇರೆ ಸೈಡ್ಸ್ ಊಟಕ್ಕೆ ಏನೂ ಇರ್ತಲೇ ಇರಲಿಲ್ಲ. ಇವಾಗೆಲ್ಲ ಬೇರೆ ಬೇರೆ ಸೈಡ್ಸ್ ಇರೋದ್ರಿಂದಲೋ ಏನೋ ನಾವು ಹಪ್ಳಗಳನ್ನ ಇಡೋದನ್ನೇ ಕಡಿಮೆ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಆದರೂ ಕೂಡ ಒಬ್ಬೊಬ್ಬರಿಗೆ ಹಪ್ಳದ ಟೇಸ್ಟ ಬೇರೆ ಯಾವುದೇ ಸ್ನ್ಯಾಕ್ಸು ಕೂಡ ಕೊಡೋದಿಲ್ಲ. ಆದ್ದರಿಂದ ಹಪ್ಳ ನಾವಂತೂ ಕಂಪಲ್ಸರಿ ವರ್ಷಕ್ಕೊಂದ್ಸಲ ಇಟ್ಟೇ ಇಡ್ತೀವಿ. ನಮಗುಗಳಿಗೆ ಹಪ್ಳ, ಹುರುಳಿಕಾಳು ಹಪ್ಳ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನನ್ನ ಮಗ ಪ್ರೆಸ್ ಮಾಡಿ ಎಲ್ಲದನ್ನು ಕೊಟ್ಟ. ಇನ್ನು ನಾನು, ರೇಖಾ ಹಾಗೆ ನನ್ನ ನಾದಿನಿ ಎಲ್ಲರೂ ಕೂಡ ಹರಿದ್ವಿ. ಹರಿಯೋದು ಕೂಡ ಇವಾಗ ಸುಲಭ ಆಗಿದೆ. ಒಂದು ಒನ್ ಒಂದು ಎರಡೆರಡು ಮೂರು ಮೂರು ಸೇರು ಒಬ್ಬೊಬ್ಬರು ಹರಿಬೋದು ಅಂತ ಅಂತಾರೆ. ನಾವು ನಾಲ್ಕೂವರೆಯಿಂದ ಸೇರಿ ಮೂರು ಗಂಟೆವರೆಗೂ ಇದು ಹಪ್ಳನ ಹರಿದ್ವಿ.
ಏನಾರ ಮಾಡಕ್ ನೋಡಿ, ಒಂದ್ಸತಿ ವಿಡಿಯೋ ಹಾಕಿರ್ತಾರೆ ತಾನೆ.
ಇಷ್ಟು ರೌಂಡ್ ಮಾಡಿಕೊಟ್ಟಿದ್ದ, ನಾವಿನ್ನು ಉಳಿದಿರ್ತಕ್ಕಂಥದ್ದನ್ನ ಈ ರೀತಿಯಾಗಿ ಹರಿ ಹರಿತಾ ಇದ್ವಿ. ಹಪ್ಳ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಚೆನ್ನಾಗಿ ಹಿಟ್ಟನ್ನು ಕಲಸಿದ್ದೀಯಾ ಅಂತ ಹೇಳಿ ನನ್ನ ನಾದಿನಿ ಹಾಗೆ ರೇಖಾ ಎಲ್ಲರೂ ಕೂಡ ಹೇಳ್ತಾಯಿದ್ರು. ಅಷ್ಟು ಚೆನ್ನಾಗಿ ಹಪ್ಳ ಬಂತು. ಇದು ಹುರುಳಿಕಾಳು ಹಪ್ಳದ ರೆಸಿಪಿ. ಈಗ ಇದನ್ನು ನಾವು ನೇರವಾಗಿ ಬಿಸಿಲಿಗೆ ಹಾಕಬಾರ್ದು. ಅಂದರೆ ಅರೆದ ತಕ್ಷಣವೇ, ಹಪ್ಳನ ಲಟ್ಟಿಸಿದ ತಕ್ಷಣವೇ ಬಿಸಿಲಿಗೆ ಹಾಕಬಾರ್ದು. ಇದನ್ನು ನಾವು ಅವತ್ತು ಅರ್ದಿದ್ದ ದಿನ ಮನೆ ಒಳಗಡೆನೆ ಈ ರೀತಿಯಾಗಿ ಹತ್ತಿರ ಹತ್ರ, ಅಂದರೆ ತುಂಬ ತೆಳುವಾಗೇನು ಹಾಕೋದು ಬೇಕಾಗಲ್ಲ, ಒಂದ್ರ ಪಕ್ಕ ಒಂದು ಜೋಡಿಸ್ದಂತೆ ಮನೆ ಒಳಗಡೆನೆ ಹಾಕಬೇಕು. ಯಾಕಂತಂದರೆ ಇನ್ನು ಮಾರನೇ ಬೆಳಿಗ್ಗೆ ಬಿಸಿಲಿಗೆ ಹಾಕಬೇಕು. ಅವತ್ತಲೇ ಬಿಸಿಲಿಗೆ ಹಾಕಿದ್ರೆ ಅರ್ಧ ಒಣಗುತ್ತೆ, ಒಣಗೋದೇ ಇಲ್ಲ, ರಾತ್ರಿ ಹೊತ್ತು ಆಚೆಲಿ ಬಿಡೋಕ್ಕಾಗಲ್ಲ, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ನೋಡಿ ಈ ರೀತಿಯಾಗಿ ನಾನು ಎಲ್ಲ ಅರ್ದು ಹೋದ್ಮೇಲೆ ಅದನ್ನು ನಾನು ಕೂಡ ಹಾಕಕ್ಕೆ ಬರಲಿಲ್ಲ, ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ದೆ. ಗಟ್ಟಿಗಿದ್ದಿದ್ದರಿಂದ ಏನು ಅಂಟ್ಕೊಳೋ ಪ್ರಾಬ್ಲಮ್ ಇರಲಿಲ್ಲ. ಎಲ್ಲದನ್ನು ಅವರೆಲ್ಲ ಹೋದ್ಮೇಲೆ ನಾನೇ ಹಾಕ್ತಾ ಬಂದೆ. ಯಾಕಂತಂದರೆ ನಾನು ಕೂಡ ಅರಿಯೋದಕ್ಕೆ ಕುತ್ಕೊಬೋದು ಅಂತ ಮಧ್ಯದಲ್ಲಿ ಒಣ ಹಾಕಕ್ಕೆ ಬಂದಿರಲಿಲ್ಲ. ಈಗ ಹಪ್ಳ ಎಲ್ಲ ಹಾಕಿದ್ದಾಯಿತು. ಇನ್ನು ಮಾರನೇ ಬೆಳಿಗ್ಗೆ ಈ ವಿಡಿಯೋ ಇನ್ನು ಮುಂದು ಮುಂದುವರಿಯುತ್ತೆ. ಯಾಕೆಂದರೆ ನಿಮಗೆ ಪೂರಾ ಪ್ರೊಸೀಜರ್ ಇದೊಂದೇ ವಿಡಿಯೋದಲ್ಲಿ ತೋರಿಸ್ಬೇಕಾಗಿರೋದ್ರಿಂದ ಇದು ಮಾರನೇ ಬೆಳಗ್ಗೆ ತಿಂಡಿ ಮಾಡೋದಕ್ಕೂ ಮುಂಚೆ ಎಲ್ಲ ರೆಡಿ ಮಾಡಿಟ್ಟು ಬಂದು ಹಪ್ಳವನ್ನು ಎತ್ಕೊತಾ ಇದ್ದೀನಿ, ಇದನ್ನು ಬಿಸಿಲಿಗೆ ಹಾಕೋದಕ್ಕೆ ಅಂತೇಳಿ. ನೋಡಿ ಒಳಗಡೆನೆ ಎಷ್ಟು ಅಲೆ ಗಟ್ಟಿಗ ಆ ಥರ ಆಗಿದೆ. ಇವಾಗ ನಾವು ಇದನ್ನು ಬಿಸಿಲಿಗೆ ಹಾಕಬೇಕು. ಬಿಸಿಲಿಗೆ ಎಷ್ಟೊತ್ತು ಹಾಕಬೇಕು ಅಂತ ನೀವು ಕೇಳೋದಾದರೆ, ಚೆನ್ನಾಗಿ ಬಿಸಿಲಿದೆ ಅಂತ ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಹಾಕಿದ್ರೆ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ ಹಾಕಿದ್ರೆ ಸಾಕು, ಚೆನ್ನಾಗಿ ಬಿಸಿಲಿದೆ ಅಂದರೆ. ಇಲ್ಲ ಬಿಸಿಲು ಕಡಿಮೆ ಇದೆ ಅಂದರೆ ಸಾಯಂಕಾಲದವರೆಗೂ ಇರಬೇಕು. ತೀರಾ ಬಿಸಿಲು ಕಡಿಮೆ ಇದೆ ಅಂದರೆ ಮಧ್ಯೆ ಒಂದು ಸಲ ಒಣ ಹಾಕಲೇಬೇಕಾಗುತ್ತೆ, ಮಾರನೇ ಬೆಳಿಗ್ಗೆನೂ ಹಾಕಬೇಕಾಗುತ್ತೆ. ಯಾಕಂತಂದರೆ ಬೇಗ ಬೂಸ್ಟ್ ಬಂದುಬಿಡುತ್ತೆ. ಹಾಗೆ ಮೆತ್ತವಾಗಿರೋನೇ ಇಟ್ಟರೆ. ಚೆನ್ನಾಗಿರೋ ಬಿಸಿಲಲ್ಲಿ ನಾಲ್ಕು ಗಂಟೆವರೆಗೂ ಒಣಗಿಸಿದ್ರೆ ಮಳೆ ಬಂದಮೇಲೆ ಅದೆಲ್ಲ ಒಣಗಿ ಸರಿಯಾಗುತ್ತೆ.
ಸಾಯಂಕಾಲ ಒಣಹಾಕಿದ ಹತ್ರನೇ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಮಳೆ ಬರೋ ಸೂಚನೆ ಕಂಡಿದ್ರಿಂದ ಬೇಗ ಎತ್ಕೊಂಬಂದೆ ಹಪ್ಪಳನ. ಸಾಯಂಕಾಲದವರೆಗೂ ಒಣಗಿಸಿದೆ, ಬಿಸಿಲು ಕಡಿಮೆ ಇದ್ದಿದ್ರಿಂದ. ಬಿಸಿಲು ಜಾಸ್ತಿ ಇದ್ದರೆ ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಹಾಕಿದ್ರೆ ಸಾಕು ಬಿಸಿಲಿಗೆ. ಬಿಸಿಲು ಕಡಿಮೆ ಇದ್ದರೆ ಸಾಯಂಕಾಲದವರೆಗೂ ಒಣಗಬೇಕು. ಇನ್ನೂ ಒಂದಿನ ಹಾಕಬೇಕು ಅಂತ ಅನಿಸುತ್ತೆ. ಇವಾಗ ಫೈನಲಿ ಹಪ್ಪಳ ರೆಡಿಯಾಗಿದೆ ನೋಡಿ. ಇವನ್ನ ನಾವು ಇವಾಗ ಈ ರೀತಿ ಒರೆಸ್ಬಿಟ್ಟು, ಒರೆಸೋದು ಯಾಕೆ ಅಂತ ಅಂದರೆ ಹಪ್ಪಳ ಜಾಸ್ತಿ ದಿವಸ ಇಟ್ಟರೆ ಹಿಟ್ಟೆಲ್ಲ ಇರುತ್ತಲ್ಲ, ಹಪ್ಪಳ ಅರಿಯೋದಕ್ಕೆ ಉಪಯೋಗಿಸಿರೋದು ಹುಳ ಆಗುತ್ತೆ ಬೇಗ, ಅಂದರೆ ಹಪ್ಪಳ ಕೆಟ್ಟೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ಹಪ್ಪಳನ ಒರೆಸಿ ಒಂದು ಬಾಕ್ಸ್ ಹಾಕಿ ಇಕ್ಕಿದ್ರೆ ಇಟ್ಟರೆ ವರ್ಷದಿಂದ ಎರಡು ವರ್ಷದವರೆಗೂ ಕೂಡ ಹಪ್ಪಳ ಆರಾಮಾಗಿ ಉಪಯೋಗಿಸ್ಬೋದು. ನೋಡಿದ್ರಲ್ಲ ನಾನು ಮಾಡಿರ್ತಕ್ಕಂಥ ಹುರುಳಿಕಾಳು ಹಪ್ಪಳ ನಿಮಗೆ ಏನು ಅನ್ನಿಸ್ತು ರೆಸಿಪಿ, ಟೇಸ್ಟ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಪ್ಪಳನ ನಾವು ಕರಿಬೇಕಾದ್ರೆ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಹಪ್ಪಳನ ಎಣ್ಣೆಗೆ ಹಾಕಿದ ತಕ್ಷಣವೇ ಮೇಲಕ್ಕೆ ಎದ್ದೇಳಬೇಕು. ನೋಡಿ, ಗುಳ್ಳೆಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಕಲರ್ ಕೂಡ ಅಷ್ಟೇ ವೈಟ್ ಕಲರಲ್ಲಿ ಇದೆ.
ಫ್ರೆಂಡ್ಸ್, ನಾನು ಮಾಡಿರ್ತಕ್ಕಂಥ ಈ ಅಳತೆಯಲ್ಲಿ ಹುರುಳಿಕಾಳು ಹಪ್ಪಳನ ಮಾಡಿದ್ರೆ ಖಂಡಿತವಾಗ್ಲೂ ಟೇಸ್ಟ್ ಅಂತೂ ಹಾಳಾಗೋದೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ನೀವು ನೋಡ್ತಾ ಇರ್ಬೋದು, ಗುಳ್ಳೆಗಳೆಲ್ಲ ತುಂಬ ದಪ್ಪನಾಗಿ ಬಂದಿದೆ. ಕಲರ್ ಕೂಡ ಅಷ್ಟೇ ವೈಟಾಗಿದೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಯಾಕಂತಂದ್ರೆ ನೀವೆಲ್ಲ ಸಾಕಷ್ಟು ಜನ ಕೇಳ್ತಾ ಇದ್ರಿ ಹುರುಳಿಕಾಳು ಹಪ್ಪಳದ ರೆಸಿಪಿ ತೋರಿಸಿ ಅಂತೇಳಿ, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ ಅಷ್ಟೇ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. ಮತ್ತೊಂದು ವಿಡಿಯೋದೊಂದಿಗೆ ಅಥವಾ ಮತ್ತೊಂದು ವ್ಲಾಗ್ ಒಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರೂ ಕೂಡ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ಟೇಕ್ ಕೇರ್, ಬಾಯ್.